ನಿಮ್ಮೆಲ್ಲರ ಜೀವನ ನಗುವಿನಿಂದ ಕೂಡಿ ನಗುವಿನಿಂದ ಕೊನೆಯಾಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ಇವತ್ತು ಡೆಲಿಸಿಯಸ್ ಆಗಿರೋ ಊಟ ಮಾಡ್ತಿದ್ದೀವಿ. ಅದೇನಂತಂದ್ರೆ ಭಾಳ ಆರೋಗ್ಯಕರವಾದದ್ದು ಅದು ಸೋರೆಕಾಯಿ ಪಲ್ಯ ಮಾಡಿದ್ದೀನಿ. ಅದು ಹೇಗೆ ಮಾಡ್ಕೊಳ್ಳೋದು ಅಂತಂದೇಳಿ ನೋಡೋಣ ನಾವು. ಇಲ್ಲಿ ಒಂದು ಸೋರೆಕಾಯಿನ ತೊಗೊಂಬಂದಿದ್ವಿ. ಇದು ಒಂದು ಸ್ವಲ್ಪ ನೋಡೋಕೆ ಸಣ್ಣದಿದ್ರೂ ಬಲ್ತ್ ಬಿಟ್ಟಿದ್ದು, ಬಲ್ತತಿದು ಆ್ಯಕ್ಚುಲಿ. ಅದಕ್ಕೆ ಮೇಲೆ ಸಿಪ್ಪಿ ಎಲ್ಲ ದಪ್ಪ ಇದೆ ಅಂತಂದು ಹೇಳಿ ಮೇಲ್ಗಡೆ ಸಿಪ್ಪಿ ಎಲ್ಲ ನಾನು ತೆಗಿತಾ ಇದ್ದೆ. ಆ ಸಿಪ್ಪೆನೂ ಕೂಡ ದಪ್ಪಾಗಿರೋದಕ್ಕೆ ಅದಕ್ಕೆ ಬರ್ತಾ ಇಲ್ಲ ಅಷ್ಟು ಈಸಿಯಾಗಿ. ಇದೆಲ್ಲ ಸಿಪ್ಪೆ ತೆಗೆದುಬಿಟ್ಟು ಕ್ಲೀನಾಗಿ ಮತ್ತೆ ನಾನು ಹೆಚ್ಕೊಳ್ತೀನಿ. ಇದು ಎಳೆದಿತ್ತಂದ್ರೆ ನಾನು ಆಲ್ಮೋಸ್ಟ್ ಸಿಪ್ಪೆ ತೆಗೆದಿರಂಗಿಲ್ಲ. ಕೆಲವೊಂದು ಸಿಪ್ಪಿಲಿ ಕೂಡ ವಿಟಮಿನ್ಸ್ ಜಾಸ್ತಿ ಇರ್ತಾವೆ ಅಂತಂದು ಹೇಳಿ ಇದೆಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಪೂರ್ತಿ ಚಿಕ್ಕದಾಗಿ ಹೆಚ್ಕೊಂಡು ಬಿಟ್ಟು ಪಲ್ಯ ಮಾಡ್ದಲ್ಲ ಹೋಳೋಳಾಗಿ ಹೆಚ್ಕೊಳ್ಳೋಣ ಈಗ ಇದನ್ನು. ಇದು ಡಯಾಬಿಟಿಕ್ನರಿಗಂತೂ ತುಂಬ ಒಳ್ಳೇದು. ಮತ್ತು ಡಯಟ್ ಕಾನ್ಸಿಯಸ್ ಇರೋರಿಗೆ, ಡಯಟ್ ಮಾಡ್ತೀವಿ ಅಂದ್ರೆ ಇದು ಬೆಳಿಗ್ಗೆ ಒಂದು ಗ್ಲಾಸು ಜ್ಯೂಸ್ ಮಾಡ್ಕೊಂಬಿಟ್ಟು ಇದನ್ನು ಕುಡಿದು ಆಮೇಲೆ ಬೇರೆ ಎಲ್ಲ ಟಿಫಿನ್ ಮಾಡಿದ್ರು ಕೂಡ ಇದು ಭಾಳ ಹೆಲ್ದಿ ಫುಡ್ ಇದು. ಮತ್ತು ವೇಟ್ ಲಾಸ್ ಮಾಡೋರು ಇದನ್ನು ಬೆಳಗ್ಗೆ ಒಂದು ಗ್ಲಾಸ್ ಕುಡಿದು ಬಿಟ್ಟು ಒಂದು 10 ಡೇಸ್ ಗಂಟ್ಲೆ ಇದು ಕುಡಿಯೋದು, ಬೂದುಗುಂಬಳಕಾಯಿ ಜ್ಯೂಸು, ನೆಲ್ಲಿಕಾಯಿ ಜ್ಯೂಸು ಈ ಥರದ್ದು ಕುಡಿಯೋದ್ರಿಂದ ವೇಟ್ ಲಾಸು ಮಾಡ್ತಾರೆ. ಬಟ್ ಇದಂತೂ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಈ ಸೋರೆಕಾಯಿ ಯೂಸ್ ಮಾಡೋದ್ರಿಂದ ಸ್ಕಿನ್ ಎಲ್ಲ ಗ್ಲೋನೂ ಆಗ್ತತಿ. ಇಂಗ್ಲೀಷ್ ಒಳಗೆ ಇದನ್ನು ಬಾಟಲ್ ಗಾರ್ಡ್ ಅಂತಂದೇಳಿ ಹೇಳ್ತಾರೆ. ಇದಕ್ಕೆ ಆ್ಯಕ್ಚುಲಿ ಈ ಸೋರೆಕಾಯಿಗೆ ನ್ಯೂಟ್ರಿಷನಲ್ ಪವರ್ ಹೌಸ್ ಅಂತಾರೆ. ಅಂದ್ರೆ ಅಷ್ಟು ನ್ಯೂಟ್ರಿಷನ್ ಅದಾವು, ನ್ಯೂಟ್ರಿಷನ್ ಇರೋದು ಒಂದು ಮನಿನ ಅಂತ ಹೇಳ್ತಾರೆ ಇದಕ್ಕೆ. ಅಷ್ಟು ಚಲೋ ಇದು. ಈ ಹೆಲ್ತಿಗೆ ಮಾತ್ರ ಭಾಳ ಒಳ್ಳೇದಿದು. ವೇಟ್ ಲಾಸ್ ಅಂದ್ರೂ, ವೇಟ್ ಲಾಸ್ ಮಾಡ್ರಿಗಂದ್ರೂ ತುಂಬ ಒಳ್ಳೇದು.
ಪೂರ್ತಿಯಾಗಿ ಹೆಚ್ಚಿ ಒಂದು ಸೈಡ್ ಎತ್ತಿಟ್ಕೊಂಡೆ ನಾನು. ಇದಕ್ಕೆ ಇಲ್ಲಿ ಒಂದು ಬಾಳ್ಗೆ ಇಟ್ಕೊಂಡ್ಬಿಟ್ಟು ಈ ಬಾಳ್ಗೆಗೆ ಈಗ ನಾವು ಅದು ಪಲ್ಯಕ್ಕೆ ಒಗ್ಗರಣೆ ಹಾಕೊಳ್ಬೇಕಲ್ಲ, ಅದಕ್ಕೆ ನಾನು ಇಲ್ಲಿ ತೇವಾಂಶ ಹೋಗೋವರೆಗೂ ಬಿಸಿಗೆ ಇಟ್ಟಿದ್ದೆ ನಾನು. ಇದು ನ್ಯೂಟ್ರಿಯೆಂಟ್ಸ್ ಆಗಿರೋದ್ರಿಂದ ಪಲ್ಯನೂ ತುಂಬ ಚೆನ್ನಾಗಿ ಆಗಬೇಕಲ್ಲ, ಅದಕ್ಕೆ ಇಲ್ಲಿ ನಾನು ಒಂದು ಸ್ವಲ್ಪ ಎಣ್ಣೆ ಎಲ್ಲ ಜಾಸ್ತಿ ಇದ್ದರೆ ಚೆನ್ನಾಗತ್ತೆ ಅಂತಂದೇಳಿ ಇಲ್ಲಿ 1.5 ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅಷ್ಟೂ ನಾನು ತೋರಿಸಿದ್ದೆಲ್ಲ ನಿಮಗೆ, ಅದು ಕಾಯಿ ಅಷ್ಟು ಕಾಯಿನೂ ನಾನು ಮಾಡ್ತಾಯಿದ್ದೀನಿ ಒಂದೇ ಸಲಕ್ಕೆ. ಮತ್ತು ಇದು ಎಣ್ಣೆ ಕಾದಿತ್ತು, ಇಲ್ಲಿ ಸಾಸಿವೆ ಮತ್ತು ಜೀರಿಗೆನ ಒಗ್ಗರಣೆ ಹಾಕ್ಕೊಂಡು ಮತ್ತು ಈಗ ಕರಿಬೇವು ಕೂಡ ಹಾಕೋತೀನಿ. ನಾನು ಇದನ್ನು ಮರ್ತಿದ್ದೆ, ಗಟ್ ಹೆಲ್ತ್ನರಿಗೂ ಕೂಡ ಭಾಳ ಇಂಪಾರ್ಟೆಂಟ್ ಇದು. ಡೈಜೆಷನ್ ಪವರ್ ಎಲ್ಲ ಚೆನ್ನಾಗಿರ್ತೈತಿ ಇದ್ರಾಗ, ರಿಚ್ ಫೈಬರ್ ಇರೋದ್ರಿಂದ. ಈಗ ಕರಿಬೇವು ಚಟಪಟ ಅಂತಂದು ಹೇಳಿ ಅಂದಾಯ್ತು. ಈಗ ಸಣ್ಣಗೆ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ ನಾನು. ಅದು ಈರುಳ್ಳಿನೂ ಚೆನ್ನಾಗಿ ಫ್ರೈ ಆಗಬೇಕು. ಗೋಲ್ಡನ್ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನಾನು ಹಸಿ ಮೆಣಸಿನ್ಕಾಯ್ದು ಪೇಸ್ಟ್ ಹಾಕ್ಕೋತಾ ಇದ್ದೀನಿ. ನಾನು ನಿಮಗೆಲ್ಲ ಲಾಸ್ಟಿಗೆಲ್ಲ ತೋರಿಸಿದ್ನಲ್ಲ, ಹಸಿ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ, ಜೀರಿಗೆ ಇವೆಲ್ಲ ಹಾಕೊಂಡ್ಬಿಟ್ಟು ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀನಿ. ಕಲ್ಲಲ್ಲಿ ಕುಟ್ಟಾದರೂ ಹಾಕೋಬೋದು, ಇಲ್ಲ ಅಂತಂದ್ರೆ ಮಿಕ್ಸಿ ಜಾರಲ್ಲಾದ್ರೂ ಮಾಡಿ ಇಟ್ಕೊಂಡಿರ್ತೀನಿ ನಾನು.
ಈರುಳ್ಳಿ ಎಲ್ಲ ಗೋಲ್ಡನ್ ಫ್ರೈ ಆಗ್ತಾ ಬಂತು ನೋಡ್ರಿ. ಅದು ಗೋಲ್ಡನ್ ಫ್ರೈ ಚೆನ್ನಾಗಿ ಆಯ್ತು ಅಂತಂದ್ರೆ ಪಲ್ಯ ಎಲ್ಲ ಟೇಸ್ಟ್ ಬರ್ತೈತಿ. ಅದ್ರ ಹಸಿ ಖಾರ ಹಾಕಿಬಿಟ್ಟು ಫ್ರೈ ಮಾಡಬೇಕಲ್ಲ, ಅದಕ್ಕೆ ಇದು ಹಸಿ ವಾಸನೆ ಎಲ್ಲ ಹೋಗಿ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ.
ಹಸಿಮೆಣ್ಸಿನ್ಕಾಯಿ ಖಾರದ ಮೇಲೆ ಅನುಗುಣವಾಗಿ ನೀವು ಇದು ಹಾಕ್ಕೊಳ್ರಿ. ಅಂತಂದರೆ ಹಸಿಮೆಣ್ಸಿನ್ಕಾಯಿ ಖಾರ ಜಾಸ್ತಿ ಇದ್ದರೆ ಕಡಿಮೆ ಹಾಕೋರಿ, ಕಡಿಮೆ ಇತ್ತಂದರೆ ಜಾಸ್ತಿ ಹಾಕೋಬೋದು. ಇಲ್ಲಿ ನಾನು ಮೀಡಿಯಮ್ ಇರೋದ್ರಿಂದ ನಾನು ಒಂದು 2 ಸ್ಪೂನು, 2 ಟೇಬಲ್ ಸ್ಪೂನ್ ಅಷ್ಟು ಹಸಿ ಖಾರ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕೋಬೋದು, ಬಟ್ ಅಷ್ಟು ಟೇಸ್ಟ್ ಕೊಡಲ್ಲ. ಇದು ಪೇಸ್ಟ್ ಎಲ್ಲ ಎಲ್ಲಾದರೂ ಹೋಳಲ್ಲಿನೂ ಅಬ್ಸರ್ವ್ ಆಗಿ ಚೆನ್ನಾಗಿ ಟೇಸ್ಟ್ ಕೊಡ್ತೈತಿ. ಇದರಲ್ಲಿ ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕರಿಬೇವು, ಕೊತ್ತಂಬರಿ ಎಲ್ಲ ಇರುತ್ತಲ್ಲ, ಅದಕ್ಕಾಗಿ ಭಾಳ ಟೇಸ್ಟ್ ಕೊಡ್ತೈತಿ. ಇದನ್ನು ನಾನು ಒಂದೊಂದು ಸಲ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೇನೆ 2 ದಿವಸಕ್ಕಾಗೋಷ್ಟು, ಇಲ್ಲಾಂದ್ರೆ ಆವಾಗಲೇ ಕಲ್ಲಲ್ಲಿ ಕೂಟಿಬಿಟ್ಟು ಹಾಕಿರ್ತೇನೆ ಆಲ್ಮೋಸ್ಟ್. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕೋಣ. ಇದು ಹಸಿ ಖಾರನ ಚೆನ್ನಾಗಿ ಹಸಿ ಖಾರದ ಹಸಿ ವಾಸನೆ ಎಲ್ಲ ಹೋಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡಿದ ಮೇಲೆ ಉಪ್ಪು ಮತ್ತು ಅರಿಶಿನ ಪುಡಿ ನಾನು ಹಾಕ್ಕೊಂಡೆ ನೋಡಿರಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಈಗ ಹೆಚ್ಚಿಟ್ಕೊಂಡಿರುವಂಥ ಎಲ್ಲ ಹೋಳುಗಳನ್ನು ನಾವು ಇದಕ್ಕೆ ಮಿಕ್ಸ್ ಮಾಡೋಣ. ಇಷ್ಟು ಹೆಲ್ದಿ ಆಗಿರೋ ವೆಜಿಟೇಬಲ್ ನಮಗೆ ಡೈಲಿ ತಿನ್ನೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಅಟ್ಲೀಸ್ಟ್ ವೀಕ್ಲಿಗಾದರೂ ಒಂದ್ಸಲ ತೊಗೊಂಬಂದು ಮಾಡಿ ತಿನ್ಬೇಕು ಅನ್ನೋದು ನನ್ನ ಅನಿಸಿಕೆ. ಯಾಕಂದ್ರೆ ಅಷ್ಟೊಂದು ಇದು ವಿಟಮಿನ್ಸ್ ಇರೋ ಹೌಸ್ ಅಂತಂದೇಳಿ ಅಂದಮೇಲೆ ನಾವು ಇದನ್ನು ಯೂಸ್ ಮಾಡಬೇಕು. ಇದು ನೋಡ್ರಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ ಹೋಳು ಹೋಳು. ಇದನ್ನು ಇಷ್ಟು ಚೆನ್ನಾಗಿ ಕಟ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದ್ರಾಗ ವಾಟರ್ ಅಂಶ ಜಾಸ್ತಿ ಇರೋದ್ರಿಂದ ಫಸ್ಟಿಗೆ ನೀರು ಹಾಕಿಡಬೇಡ್ರಿ, ಇದನ್ನೆಲ್ಲ ನೀರೆಲ್ಲ ಬಿಡ್ತೈತಿ. ಇದು ಒಂದು ಸ್ವಲ್ಪ ಜಾಸ್ತಿ ಬಲ್ತಿರೋದ್ರಿಂದ ಒಂದು ಸ್ವಲ್ಪ ಬೇಯೋದು ಕಷ್ಟನ. ಈ ಒಂದು ಸ್ವಲ್ಪ ಎಳೆದಿತ್ತಂದ್ರೆ ಒಂದು ಸ್ವಲ್ಪ ಬೇಗ ಬೇಯ್ತೈತಿ. ಇದು ಒಂದು ಸ್ವಲ್ಪ ಜಾಸ್ತಿ ಬಲ್ತಿರೋದ್ರಿಂದ ಬೇಯೋದು ಕಷ್ಟ. ಈ ಥರದ್ದೆಲ್ಲ ಹಿಂಗೆ ಜಾಸ್ತಿ ಬಲ್ತಿತ್ತು ಅಂತಂದರೆ ಕುಕ್ಕರಲ್ಲಿನ ಮಾಡಿಬಿಟ್ಟು ಒಂದು ವಿಸಿಲ್ ಹಾಕೋಬೋದು ನೀವು. ನಾನು ಇದರಲ್ಲಿನ ಬೇಯಿಸಿ ಇಡ್ತಾ ಇದ್ದೀನಿ. ಇದನ್ನು ಫಸ್ಟಿಗೆ ನಾನು ನೀರು ಹಾಕಲ್ಲ, ಆಮೇಲೆ ಹಾಕ್ತೀನಿ. ಸ್ವಲ್ಪ ಚೆನ್ನಾಗಿ ಒಂದು ಸ್ವಲ್ಪ ಬೆಂದು ಇದ್ರಲ್ಲಿ ನೀರು ಬಿಟ್ಟ ಮೇಲೆ ನೀರು ಬೇಕು ಅಂತ ಅನಿಸಿದ್ರೆ ಮಾತ್ರ ಹಾಕ್ತೀನಿ. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ನಾನು. ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಇದನ್ನು ಸಿಮ್ಮ ಉರಿ ಇಟ್ಟು ಮುಚ್ಚಿಟ್ಟಿರ್ತೀನಿ. ಮತ್ತೆ ನೋಡಿರಿ ತೆಗೆದಿಟ್ಟೆ ನಾನು. ತೆಗೆದಿಟ್ಟು ಇವಾಗ ನನಗೆ ಒಂದು ಸ್ವಲ್ಪ ನೀರು ಬೇಕು ಅನ್ನಿಸ್ತು. ಎಷ್ಟೊಂದಿತ್ತು ನೋಡ್ರಿ, ಅದು ಎಷ್ಟು ಸಣ್ಣದ ಸ್ವಲ್ಪ ಆಗಿಬಿಟ್ಟತಿ. ಈಗ ಸ್ವಲ್ಪ ನಾನು ನೀರು ಹಾಕೊಂಡ್ಬಿಟ್ಟು ಮತ್ತೊಂದೊಂದು 2 ನಿಮಿಷ ನಾನು ಮುಚ್ಚಿ ಮತ್ತೆ ಕ್ಲೋಸ್ ಮಾಡಿಡ್ತೀನಿ ಇದನ್ನು. ಕುಕ್ಕರಲ್ಲಿ ಮಾಡಿಬಿಟ್ರೆ ಇಷ್ಟೇನು ಕಷ್ಟ ಬೇಕಾಗಲ್ಲ, ಬಟ್ ನನಗೆ ಕುಕ್ಕರಲ್ಲಿ ಮಾಡಿದರೆ ವಿಟಮಿನ್ಸ್ ಎಲ್ಲ ಹೋಗಿಬಿಡ್ತಾವೆ ಅನ್ನೋದೊಂದು ಅನಿಸಿಕೆ. ಅದಕ್ಕೆ ನಾನು ಆಲ್ಮೋಸ್ಟ್ ಇದೇ ಥರ ಮಾಡಿದ್ದೀನಿ. ಇದೊಂದು ಸ್ವಲ್ಪ ಬಲ್ತಿರೋದ್ರಿಂದ ಜಾಸ್ತಿ ಹೊತ್ತು ಬೇಯಿಸ್ತಾ ಇದ್ದೀನಿ ಅಷ್ಟೇ ನಾನು. ಇದು ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ಈ ಮೇಲೆ ಚೆನ್ನಾಗಿ ಬೆಂದಿದೆ. ಮತ್ತು ಇದನ್ನು ನಾನು ಹೋಳೆಲ್ಲ ನಾನು ಸ್ಕ್ವೀಸ್ ಮಾಡಿಬಿಟ್ಟು ನೋಡಿದ್ದೀನಿ, ಚೆನ್ನಾಗಿ ಬಂದಿದೆ. ಲಾಸ್ಟಿಗೆ ನಾನು ಇದು ಗುರಾಳ್ ಪುಡಿ ಹಾಕ್ತೇನೆ. ಈ ಗುರಾಳ್ ಪುಡಿ ನಿಮ್ಗೆ ಇಷ್ಟ ಇದ್ದರೆ ಹಾಕೋರಿ, ಇಲ್ಲಾಂದ್ರೆ ನಡಿತೈತಿ, ನಿಮ್ಮ ಇಷ್ಟ. ಬಟ್ ನಾವು ಉತ್ತರ ಕರ್ನಾಟಕ ಮಂದಿ ಗುರಾಳ್ ಪುಡಿ ಇಲ್ಲದ ಅಡುಗೆ ಏನು ಅಡುಗೆ ಅಂತ ಹೇಳ್ತೇವೆ. ಗುರಾಳ್ ಪುಡಿಗೆ ಇಲ್ಲದ ಪಲ್ಯ ಪಲ್ಯನ ಅಲ್ಲ ಅಂತ ಅಂತೇವಿ. ಅದಕ್ಕೆ ನಾವಿಲ್ಲಿ ಗುರಾಳ್ ಪುಡಿ ಹಾಕಿ ಮಿಕ್ಸ್ ಕೊಟ್ರೆ ಇಲ್ಲಿ ಸೋರೆಕಾಯಿ ಪಲ್ಯ ರೊಟ್ಟಿ ಜೊತೆ ತಿನ್ನಕ್ಕೆ ರೆಡಿ ನೋಡ್ರಿ. ಇಲ್ಲಿ ಗುರಾಳ್ ಪುಡಿನೂ ಹಾಕಿದೆ ನೋಡ್ರಿ. ನಿಮಗೇನಾದರೂ ಈ ವಿಡಿಯೋ, ಈ ಪಲ್ಯ, ನಾನು ಕೊಟ್ಟಿರೋ ಹೆಲ್ತ್ ಟಿಪ್ಸು ನಿಮ್ಗೆ ಇಷ್ಟ ಆಯಿತು ಅಂತಂದರೆ, ಸ್ವಲ್ಪ ಆದ್ರೂ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಹೇಗಿತ್ತು ಅಂತಂದು ಹೇಳಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆ ಇನ್ನೂವರೆಗೂ ನನ್ನ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲನ್ನು ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಕೊಟ್ಟಾದಮೇಲೆ ಈಗ ನಾನು ಇವತ್ತು ಸಜ್ಜಿ ರೊಟ್ಟಿ ಮಾಡಿದ್ದೆ. ನಾನು ಸಜ್ಜಿ ರೊಟ್ಟಿ ಜೊತೆಗೆ ಇದನ್ನು ಬಡಿಸಿದೆ.
ಸಜ್ಜಿ ರೊಟ್ಟಿ.
ಮುಲ್ಲಂಗಿ ಕೋಸಂಬರಿ, ಮುಲ್ಲಂಗಿ ಸೊಪ್ಪಿನ ಕೋಸಂಬರಿ, ಹಾಗೆ ಸೋರೆಕಾಯಿ ಪಲ್ಯ, ಶೇಂಗಾ ಚಟ್ನಿ, ತುಪ್ಪ ಮತ್ತು ಸೌತೆಕಾಯಿ ಉಪ್ಪಿನಕಾಯಿ ಏನು ಚೆನ್ನಾಗಿತ್ತು ಅಂದರೆ, ಅದಕ್ಕೆ ನಾನು ಮೊದಲಿಗೆ ಹೇಳಿದೆ ನಾನು ಡೆಲಿಸಿಯಸ್ ಫುಡ್ ಅಂತಂದು ಹೇಳಿ. ನಿಜವಾಗ್ಲೂ ಡೆಲಿಸಿಯಸ್. ಈ ಥರದ್ದು ನಾವು ಊಟ ಮಾಡಿದ್ವಿ ಅಂತಂದರೆ ಆರೋಗ್ಯದಿಂದ ಇರ್ಬೋದು, ನಿಮ್ಮೆಲ್ಲರ ದಿನ ನಗುವಿನಿಂದ ಕೂಡಿರಲಿ ಫ್ರೆಂಡ್ಸ್.
ಜೊತೆಗೆ ನಗ್ತಾ ನಗ್ತಾ ಇರ್ಬೋದು.